ಮುಂದುವರಿದ ಭಾಗ. ತುಸು ಸಮಯದಲ್ಲೇ ತನ್ವಿ ಗ್ರೋವರ್ ನಿವಾಸವನ್ನು ತಲುಪಿದಳು ಮತ್ತು ಮಿಸ್ಟರ್ ಗ್ರೋವರ್ ಹಾಗೂ ಮಿಸೆಸ್ ಗ್ರೋವರ್ ಅವರನ್ನು ಭೇಟಿಯಾದ ನಂತರ ಜ್ಯೋತ್ಸ್ನಾ ಜೊತೆ ಅವಳ ಕೋಣೆಗೆ ಹೋಗಿ ಮಾತಿನಲ್ಲಿ ನಿರತಳಾದಳು. ತಾನು ಒಮ್ಮೆ ಧ್ರುವನಿಗೆ ಕರೆ ಮಾಡಬೇಕು ಎಂಬ ಕಲ್ಪನೆ ಇನ್ನೂ ಅವಳಿಗೆ ಬಂದಿರಲಿಲ್ಲ. ಆದರೆ ಅವಳು ಧ್ರುವನಿಗೆ ಕರೆ ಮಾಡುವುದು ಹೇಗೆ? ಅವಳ ಬಳಿ ಧ್ರುವನ ನಂಬರ್ ಇರಲಿಲ್ಲ. ಇನ್ನೊಂದೆಡೆ ಧ್ರುವ ತನ್ನ ಕಚೇರಿಯಲ್ಲಿದ್ದನು ಮತ್ತು ತನ್ನ ಮೀಟಿಂಗ್ನಲ್ಲಿ ನಿರತನಾಗಿದ್ದನು. ಆದರೆ ಅವನ ಗಮನ ಮೀಟಿಂಗ್ನಲ್ಲಿ ಇರಲೇ ಇಲ್ಲ. ಮತ್ತೆ ಮತ್ತೆ ಧನ್ವಿಯ ಮುಖ ಅವನ ಕಣ್ಣೆದುರು ಬರುತ್ತಿತ್ತು. ಆದ್ದರಿಂದ ಅವನಿಗೆ ತನ್ನ ಮೇಲೆ ಮತ್ತು ಧನ್ವಿಯ ಮೇಲೆ ಕೂಡ ಕೋಪ ಬರುತ್ತಿತ್ತು. ಅವನು ಯಾವ ವಿಷಯಗಳಲ್ಲಿ ಬೀಳಲು ಬಯಸಿರಲಿಲ್ಲವೋ ಧನ್ವಿಯಿಂದಾಗಿ ಅವನಿಗೆ ಅದೆಲ್ಲ ವಿಷಯಗಳು ಅರಿವಾಗುತ್ತಿತ್ತು. ತನ್ನ ಮೀಟಿಂಗನ್ನು ಮಧ್ಯದಲ್ಲಿಯೇ ಬಿಟ್ಟು ಅವನು ತನ್ನ ಕ್ಯಾಬಿನ್ ಕಡೆಗೆ ಬಂದಾಗ ಅಲ್ಲಿ ನಿಂತಿದ್ದ ಒಬ್ಬ ಹುಡುಗಿ ಗಲಾಟೆ ಮಾಡುತ್ತಿರುವುದು ಕಂಡಿತು ಮತ್ತು ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಿಶಾ ಆಗಿದ್ದಳು. ನಿಶಾ ರಂಧಾವ ನಿನ್ನೆ ತನ್ನ ಗಂಡನಿಗೆ ಮೋಸ ಮಾಡಿ ಹೊರಗೆ ಮೋಜು ಮಾಡುತ್ತಿದ್ದವಳು. ಅವಳನ್ನು ನೋಡುತ್ತಿದ್ದಂತೆ ಆಗಲೇ ತನ್ನ ಮೇಲೆ ಕೋಪಗೊಂಡಿದ್ದ ಧ್ರುವ ಮತ್ತಷ್ಟು ಕೋಪದಿಂದ ಕೆರಳಿದನು ಮತ್ತು ಕಿರುಚುತ್ತಾ, ನೀನು ನೀನು ಇಲ್ಲಿ ನನ್ನ ಕಚೇರಿಗೆ ಏಕೆ ಬಂದೆ ಎಂದು ಹೇಳಿದನು. ಅವನ ಧ್ವನಿ ಕೇಳಿ ನಿಶಾ ತಿರುಗಿ ಅವನ ಕಡೆಗೆ ನೋಡಿದಳು ಮತ್ತು ಅವನ ಕಡೆಗೆ ಹೆಜ್ಜೆ ಹಾಕುತ್ತಾ, ನಿನ್ನನ್ನು ನಿನ್ನನ್ನು ನಾನು ಬಿಡುವುದಿಲ್ಲ ಧ್ರುವ ರಾಣಾ ಎಂದು ಹೇಳಿದಳು. ನಿನ್ನಿಂದಾಗಿ ನನ್ನ ಇಡೀ ಜೀವನ ಹಾಳಾಯಿತು. ಇದನ್ನು ಹೇಳಿ ಅವಳು ಧ್ರುವನನ್ನು ಮುಟ್ಟಲು ಹೋದಳು. ಆದರೆ ಮುಂದಿನ ಕ್ಷಣವೇ ಧ್ರುವ ಅವಳನ್ನು ಜೋರಾಗಿ ತಳ್ಳುತ್ತಾ, ನನ್ನನ್ನು ಮುಟ್ಟಬೇಡ, ನೀನು ನನ್ನನ್ನು ಮುಟ್ಟಲು ನಾನು ಸಾಧಾರಣ ವ್ಯಕ್ತಿಯಲ್ಲ. ನಿನ್ನ ಈ ಅನಗತ್ಯ ಚಟುವಟಿಕೆಗಳನ್ನು ಬೇರೆ ಯಾರ ಜೊತೆ ಬೇಕಾದರೂ ಮಾಡು, ಧ್ರುವ ರಾಣಾನ ಜೊತೆ ಖಂಡಿತ ಅಲ್ಲ ಎಂದು ಹೇಳಿದನು. ನಿಶಾ ಕೋಪದಿಂದ ಅವನ ಕಡೆಗೆ ನೋಡುತ್ತಾ, ನಿನಗೆ ಗೊತ್ತಿದೆಯಾ ನೀನು ನನಗೆ ಏನು ಮಾಡಿದ್ದೀಯಾ ಎಂದು? ನಿನ್ನಿಂದಾಗಿ ನನ್ನ ಗಂಡ ನನಗೆ ವಿಚ್ಛೇದನ ಕೊಟ್ಟಿದ್ದಾನೆ. ನೀನು ಅವನಿಗೆ ನನ್ನ ವಿಡಿಯೋ ಕಳುಹಿಸಿದ್ದೀಯಾ ಮತ್ತು ನಾನು ಅವನಿಗೆ ಅರ್ಥ ಮಾಡಿಸಲು ಸಾಕಷ್ಟು ಪ್ರಯತ್ನ ಮಾಡಿದೆ. ಅವನಿಗೆ ತನ್ನ ಮೇಲೆ ನಂಬಿಕೆ ಬರುವಂತೆ ಮಾಡಲು ಸಾಧ್ಯವಿರುವ ಪ್ರತಿಯೊಂದು ಪ್ರಯತ್ನವನ್ನು ಮಾಡಿದೆ. ಆದರೆ ಅವನು ನನ್ನನ್ನು ನಂಬಲಿಲ್ಲ. ನೀನು ಬಹಳ ಕೆಟ್ಟ ಮನುಷ್ಯ ಧ್ರುವ ರಾಣಾ, ನಿನ್ನಿಂದಾಗಿ ನನ್ನ ವೈವಾಹಿಕ ಜೀವನ ಹಾಳಾಯಿತು ಎಂದು ಅವಳು ಹೇಳಿದಳು. ಧ್ರುವ ವ್ಯಂಗ್ಯವಾಗಿ ನಕ್ಕನು ಮತ್ತು, ಓ ನಿಜವೇ, ನನ್ನಿಂದಾಗಿ ನಾನು ಏನು ಮಾಡಿದೆ? ಬೇರೆಯವರ ಜೊತೆ ಮೋಜು ಮಾಡುವುದು ನೀನು, ನಿನ್ನ ಗಂಡನಿಗೆ ಮೋಸ ಮಾಡುವುದು ನೀನು ಮತ್ತು ನಿನ್ನ ವೈವಾಹಿಕ ಜೀವನ ಹಾಳಾಗಲು ಕಾರಣ ನಾನು. ನಿಶಾ ರಂಧವ, ನಿನ್ನ ಮೆದುಳನ್ನು ಎಲ್ಲಿ ಬಿಟ್ಟು ಬಂದಿದ್ದೀಯಾ ಎಂದು ಹೇಳಿದನು. ನಿಶಾ ಅಡ್ಡ ನಗುವಿನೊಂದಿಗೆ, ನಾನು ನನ್ನ ಮೆದುಳನ್ನು ಎಲ್ಲೂ ಬಿಟ್ಟಿಲ್ಲ. ಆದರೆ ಒಂದು ವಿಷಯ ನೀನು ನಿನ್ನ ತಲೆಯಲ್ಲಿ ಇಟ್ಟುಕೋ ಧ್ರುವ ರಾಣಾ, ನೀನು ಈ ರೀತಿ ಬೇರೆಯವರ ಒಳಿತನ್ನು ಮಾಡುತ್ತಾ ತಿರುಗುತ್ತೀಯಲ್ಲ, ನೀನು ಬೇರೆಯವರ ಗಂಡಂದಿರನ್ನು ಅವರ ಹೆಂಡತಿಯರಿಂದ ದೂರ ಮಾಡುತ್ತೀಯಲ್ಲ, ನೀನು ನಿನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೋ. ನೀನು ಇಲ್ಲಿ ನಿನ್ನ ವ್ಯವಹಾರದಲ್ಲಿ ಕಳೆದು ಹೋಗು ಮತ್ತು ನಿನ್ನ ಹೆಂಡತಿ ತನ್ನ ಮನಸ್ಸನ್ನು ಬೇರೆಡೆ ಇಡಬಹುದೇನೋ, ಅವಳ ಬಗ್ಗೆಯೂ ಗಮನ ಕೊಡು.
ನೀನು ಇಲ್ಲಿ ಮೀಟಿಂಗ್ಗಳನ್ನು ಅಟೆಂಡ್ ಮಾಡುತ್ತಾ ಇರು ಮತ್ತು ನಿನ್ನ ಹೆಂಡತಿ ಬೇರೆಯವರ ಜೊತೆ ಇನ್ನೇನು ಅಟೆಂಡ್ ಮಾಡುತ್ತಾ ಇರಬಹುದೇನೋ ಎಂದು ಹೇಳಿದಳು. ಅವಳ ಮಾತು ಕೇಳಿ ಧ್ರುವನ ಮುಖ ಕೋಪದಿಂದ ನಡುಗಲಾರಂಭಿಸಿತು. ಅವನ ಮುಷ್ಟಿಗಳು ಬಿಗಿಯಾದವು. ಮುಂದಿನ ಕ್ಷಣವೇ ಅವನು ನಿಶಾಳ ಕೆನ್ನೆಗೆ ಒಂದು ಜೋರಾದ ಕಪಾಳ ಮೋಕ್ಷ ಮಾಡಿದನು ಮತ್ತು ಅವಳನ್ನು ನೇರವಾಗಿ ಕಾಲರ್ನಿಂದ ಹಿಡಿದುಕೊಂಡನು. ನಿಶಾಳಿಗೆ ಆಘಾತವಾಯಿತು. ಒಬ್ಬ ಹುಡುಗ ಒಂದು ಹುಡುಗಿಯನ್ನು ಹೀಗೆ ಕಾಲರ್ನಿಂದ ಹಿಡಿಯುವುದನ್ನು ಅವಳು ಎಂದಿಗೂ ನೋಡಿರಲಿಲ್ಲ. ಧ್ರುವ ಅವಳ ಮುಖದ ಕಡೆಗೆ ಸ್ವಲ್ಪ ಬಗ್ಗಿ ಮತ್ತು ಕೋಪದಿಂದ ಹಲ್ಲು ಮಸೆಯುತ್ತಾ ಹೇಳಿದನು, ಧ್ರುವ ರಾಣಾನ ಹೆಂಡತಿ ನಿನ್ನಂತಹ ಕೆಟ್ಟವಳು ಖಂಡಿತ ಆಗುವುದಿಲ್ಲ. ಧ್ರುವ ರಾಣಾ ತನ್ನ ನೌಕರರನ್ನು ಸಹ ನಾಯಿಗಳಿಗಿಂತ ಹೆಚ್ಚು ವಿಶ್ವಾಸಾರ್ಹರನ್ನಾಗಿ ಇಡುತ್ತಾನೆ. ಹಾಗಾಗಿ ಅವನ ಹೆಂಡತಿ ಅವನ ಹೆಮ್ಮೆಯಾಗಿರುತ್ತಾಳೆ. ಯಾರ ಬಳಿಗಾದರೂ ಹೋಗುವ ನಿನ್ನ ಹಾಗೆ ಅಲ್ಲ. ನನ್ನ ಹೆಂಡತಿ ಕಣ್ಣೆತ್ತಿ ಸಹ ಕೇವಲ ನನ್ನನ್ನೇ ನೋಡುತ್ತಾಳೆ, ಕೇವಲ ಮತ್ತು ಕೇವಲ ಧ್ರುವ ರಾಣಾನನ್ನು. ಹೀಗೆ ಹೇಳುತ್ತಾ ಅವನು ನಿಶಾಳನ್ನು ಕ್ಷಣ ಮಾತ್ರದಲ್ಲಿ ಬಿಟ್ಟು ಬಿಟ್ಟನು. ಆಗ ನಿಶಾ ಮುಗ್ಗರಿಸಿ ಹಿಂದೆ ಹೋದಳು. ಮುಂದಿನ ಕ್ಷಣ ಧ್ರುವ ಸ್ವಲ್ಪ ಕೋಪದಿಂದ ಹೇಳಿದನು, ನಿಮ್ಮೆಲ್ಲರಿಗೂ ಗೊತ್ತು ನನ್ನ ಕಚೇರಿಯಲ್ಲಿ ನನಗೆ ಕಸ ಇಷ್ಟವಿಲ್ಲ ಅಂತ. ಹಾಗಾದರೆ ಈ ಕಸವನ್ನು ಇನ್ನೂ ಏಕೆ ಸ್ವಚ್ಛಗೊಳಿಸಿಲ್ಲ? ಈ ಕಸವನ್ನು ಎತ್ತಿ ಹೊರಗೆ ಎಸೆಯಿರಿ ಎಂದು ಹೇಳಿ ಅವನು ತಕ್ಷಣ ತನ್ನ ಕ್ಯಾಬಿನ್ಗೆ ಹೋದನು. ಮತ್ತು ಅವನು ಹೋದ ತಕ್ಷಣ ಅವನ ಗಾರ್ಡ್ಗಳು ನಿಶಾಳ ಕಡೆಗೆ ಬಂದು ಅವಳನ್ನು ಬಹುತೇಕ ಎಳೆದುಕೊಂಡು ಹೊರಗೆ ಕರೆದುಕೊಂಡು ಹೋದರು. ಆದರೆ ಈಗ ಧ್ರುವನ ಕಿವಿಯಲ್ಲಿ ನಿಶಾ ಹೇಳಿದ ಮಾತುಗಳು ಮೊಳಗುತ್ತಿದ್ದವು. ಅವನು ತಕ್ಷಣ ಏನನ್ನು ಯೋಚಿಸದೆ ನೇರವಾಗಿ ಧನ್ವಿಯ ನಂಬರ್ಗೆ ಕರೆ ಮಾಡಿದನು. ಆದರೆ ಮುಂದಿನ ಕ್ಷಣ ಅವನ ಕೋಪ ಮತ್ತಷ್ಟು ಹೆಚ್ಚಾಯಿತು. ಧನ್ವಿಯ ನಂಬರ್ ಸ್ವಿಚ್ ಆಫ್ ಬಂದಾಗ ಇಂದು ಅವನು ಮೊದಲ ಬಾರಿಗೆ ಧನ್ವಿಗೆ ಕರೆ ಮಾಡಿದ್ದನು ಮತ್ತು ಮೊದಲ ಬಾರಿಗೆ ಅವಳ ನಂಬರ್ ಸ್ವಿಚ್ ಆಫ್ ಬರುತ್ತಿತ್ತು. ಕೋಪದಿಂದ ಕೆರಳಿದವನು ಈಗ ಅವನು ಸೃಷ್ಟಿಯವರಿಗೆ ಕರೆ ಮಾಡಿದನು. ಆದರೆ ಅವರ ಫೋನ್ಗೆ ಅಲ್ಲ, ಬದಲಿಗೆ ಮನೆಯ ಲ್ಯಾಂಡ್ಲೈನ್ ನಂಬರಿಗೆ. ಅದೇ ರಾಣಾ ನಿವಾಸದಲ್ಲಿ ಮನೆಯ ಲ್ಯಾಂಡ್ಲೈನ್ ಫೋನ್ ರಿಂಗ್ ಆದ ತಕ್ಷಣ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ರಾಗಿಣಿಯವರು ನಗುತ್ತಾ ಫೋನ್ ಬಳಿ ಬಂದು ಫೋನನ್ನು ರಿಸೀವ್ ಮಾಡಿದರು. ಮುಂದಿನ ಕ್ಷಣ ಧ್ರುವನ ಧ್ವನಿ ಬಂದಾಗ ಅಲ್ಲಿಯವರೆಗೆ ನಗುತ್ತಾ ನಲಿದಿದ್ದ ಅವರ ಮುಖ ಇದ್ದಕ್ಕಿದ್ದಂತೆ ಭಾವರಹಿತವಾಯಿತು. ಧ್ರುವ ಹಲೋ ಎಂದನು. ರಾಗಿಣಿಯವರು ತಕ್ಷಣ ಹಲೋ ಧ್ರುವ, ನೀನು ಮಾತನಾಡುತ್ತಿರುವೆಯಾ ಎಂದು ಹೇಳಿದರು. ಧ್ರುವ ಸ್ವಲ್ಪ ನೀರಸವಾದ ಧ್ವನಿಯಲ್ಲಿ ಅಜ್ಜಿ ಎಲ್ಲಿದ್ದಾರೆ ಎಂದು ಕೇಳಿದನು. ಅವನು ಸಂಪೂರ್ಣವಾಗಿ ಸಾಮಾನ್ಯನಾಗಿದ್ದಾನೆ ಮತ್ತು ಸಾಮಾನ್ಯ ಮಾತುಗಳನ್ನು ಆಡುತ್ತಿದ್ದಾನೆ ಎಂದು ಯೋಚಿಸಿ ರಾಗಿಣಿಯವರು ಸ್ವಲ್ಪ ನಕ್ಕರು. ಅವರು ಬೇಗನೆ, ನಿಮ್ಮ ಅಜ್ಜಿ ವಿಶ್ರಾಂತಿ ಮಾಡುತ್ತಿದ್ದಾರೆ, ಈಗ ತಾನೇ ಸ್ವಲ್ಪ ಸಮಯದ ಹಿಂದೆ ಅವರು ಊಟ ಮಾಡಿದ್ದಾರೆ ಎಂದು ಹೇಳಿದರು. ಧ್ರುವ ಮತ್ತೊಮ್ಮೆ ಆಶ್ರಯ್ ಎಲ್ಲಿದ್ದಾನೆ ಎಂದು ಕೇಳಿದನು. ರಾಗಿಣಿಯವರು ಈಗ ಸ್ವಲ್ಪ ಆಶ್ಚರ್ಯಗೊಂಡರು. ಅವರು ಮೇಲಿದ್ದ ಆಶ್ರಯನ ಕೋಣೆಯ ಕಡೆಗೆ ನೋಡುತ್ತಾ ಅವನು ತನ್ನ ರೂಮಿನಲ್ಲಿದ್ದಾನೆ, ಬಹುಶಃ ಸ್ವಲ್ಪ ಸಮಯದ ಹಿಂದೆ ಹೊರಗಿನಿಂದ ಬಂದಿದ್ದಾನೆ, ಯಾವುದೋ ಸ್ನೇಹಿತನನ್ನು ಭೇಟಿ ಮಾಡಲು ಹೋಗಿದ್ದನು ಎಂದು ಹೇಳಿದರು. ಅವರ ಮಾತು ಪೂರ್ಣಗೊಳ್ಳುವ ಮೊದಲೇ ಧ್ರುವ ಮತ್ತೊಮ್ಮೆ ಪರೀಕ್ಷಾ ಎಲ್ಲಿದ್ದಾಳೆ ಎಂದು ಕೇಳಿದನು. ರಾಗಿಣಿಯವರು ಈಗ ತನ್ನ ಮುಖವನ್ನು ತಿರುಗಿಸಿ ಪರೀಕ್ಷಾಳ ಕೋಣೆಯ ಕಡೆಗೆ ನೋಡಿದರು ಮತ್ತು ಏನೋ ಯೋಚಿಸುತ್ತಾ ಅವಳ ಬಗ್ಗೆ ಗೊತ್ತಿಲ್ಲ, ಉಪಹಾರದ ಸಮಯದಲ್ಲಿ ನೋಡಿದ್ದೆ, ಆದರೆ ಅದರ ನಂತರ ಗಮನಿಸಲಿಲ್ಲ ಎಂದು ಹೇಳಿದರು. ಧ್ರುವ ಈಗ ಮತ್ತೊಮ್ಮೆ ಮತ್ತು ಅಮ್ಮ ಎಲ್ಲಿದ್ದಾರೆ ಎಂದು ಕೇಳಿದನು. ರಾಗಿಣಿಯವರು ಈಗ ಸ್ವಲ್ಪ ನಗುತ್ತಾ ಅವರು ಇಲ್ಲೇ ಇದ್ದಾರೆ, ನನ್ನ ಮುಂದೆ ಇದ್ದಾರೆ ಎಂದು ಹೇಳುತ್ತಾ ಅವರು ತನ್ನ ಕೈಯಲ್ಲಿದ್ದ ಫೋನನ್ನು ಸೃಷ್ಟಿಯವರಿಗೆ ಕೊಟ್ಟರು.
ಸೃಷ್ಟಿಯವರ ಮುಖ ಇದ್ದಕ್ಕಿದ್ದಂತೆ ಕಳೆಗುಂದಿತು. ಧ್ರುವ ಏನು ಕೇಳಲು ಬಯಸುತ್ತಾನೆಂದು ಅವರಿಗೆ ತಿಳಿದಿತ್ತು. ಅವರು ಬೇಗನೆ ತನ್ನ ಕೈಯಲ್ಲಿದ್ದ ಫೋನನ್ನು ರಾಗಿಣಿಯವರ ಕಡೆಗೆ ಮತ್ತೆ ಕೊಟ್ಟರು ಮತ್ತು ತನ್ನ ಮುಖವನ್ನು ಅಲ್ಲಗಳೆಯುವಂತೆ ಅಲ್ಲಾಡಿಸಲು ಪ್ರಾರಂಭಿಸಿದರು. ರಾಗಿಣಿಯವರು ಸನ್ನೆಗಳಿಂದ ಕೇಳಿದರು, ಏನಾಯಿತು ಎಂದು. ಸೃಷ್ಟಿಯವರು ಕೋಪದಿಂದ ಅವರನ್ನು ನೋಡಿದರು. ರಾಗಿಣಿಯವರು ಬೇಗನೆ ಫೋನ್ನ ಮೈಕ್ ಮೇಲೆ ತನ್ನ ಕೈಯನ್ನು ಇಟ್ಟು ಹೇಳಿದರು, ಅರೆ, ನಿಮ್ಮ ಬಗ್ಗೆ ಕೇಳುತ್ತಿದ್ದಾನೆ, ಅವನಿಗೆ ನಿಮ್ಮ ನೆನಪಾಗುತ್ತಿರಬಹುದು. ಎಲ್ಲರ ಬಗ್ಗೆ ಕೇಳುತ್ತಿದ್ದಾನೆ. ಎಲ್ಲರೂ ಇಲ್ಲಿ ಇಲ್ಲ, ಆದರೆ ನೀವು ಇಲ್ಲೇ ಇದ್ದೀರಲ್ಲ, ಕನಿಷ್ಠ ನೀವಾದರೂ. ಅವರ ಮಾತು ಪೂರ್ಣಗೊಳ್ಳುವ ಮೊದಲೇ ಸೃಷ್ಟಿಯವರು ಅವರ ಹಣೆಯ ಮೇಲೆ ಕೈಯಿಂದ ಹೊಡೆದು, ಯಾವ ಶುಭ ಗಳಿಗೆಯಲ್ಲಿ ನಾನು ನಿನ್ನನ್ನು ನನ್ನ ಸ್ನೇಹಿತೆಯನ್ನಾಗಿ ಮಾಡಿದೇನೋ ಗೊತ್ತಿಲ್ಲ, ನಿನಗೆ ಇಷ್ಟು ಕೂಡ ಅರ್ಥವಾಗುವುದಿಲ್ಲವೇ? ಅವನು ಇವರೆಲ್ಲರ ಬಗ್ಗೆ ಏಕೆ ಕೇಳುತ್ತಿದ್ದಾನೆ? ಅವನಿಗೆ ಏನಾದರೂ ಹುಚ್ಚು ಹಿಡಿದಿದೆಯೇ ಒಬ್ಬೊಬ್ಬರ ಬಗ್ಗೆ ಕೇಳಲು? ನೀನು ಅವನಿಗೆ ಯಾರ ಬಗ್ಗೆ ಕೇಳಲು ಬಯಸುತ್ತಿದ್ದಾನೆ ಎಂಬುದು ಅರ್ಥವಾಗುತ್ತಿಲ್ಲವೇ ಎಂದು ಹೇಳಿದರು. ಸೃಷ್ಟಿಯವರ ಮಾತನ್ನು ಕೇಳಿ ರಾಗಿಣಿಯವರು ಮುಖ ಸಪ್ಪೆ ಮಾಡಿದರು. ಮುಂದಿನ ಕ್ಷಣವೇ ಅವರಿಗೆ ಧ್ರುವ ನಿಜವಾಗಿಯೂ ಏನು ಕೇಳಲು ಬಯಸುತ್ತಿದ್ದಾನೆಂಬುದು ಅರ್ಥವಾಯಿತು. ಅವರು ಬೇಗನೆ, ಹಾಗಾದರೆ ನಾನು ಏನು ಮಾಡಲಿ? ನೀನೇ ಅವನನ್ನು ತವರು ಮನೆಗೆ ಕಳುಹಿಸಿದ್ದೀಯ, ಈಗ ನೀನೇ ನಿನ್ನ ಮಗನೊಂದಿಗೆ ಮಾತನಾಡು ಎಂದು ಹೇಳಿ ಅವರು ಫೋನನ್ನು ಮತ್ತೆ ಸೃಷ್ಟಿಯವರ ಕಡೆಗೆ ಎಸೆದರು. ಸೃಷ್ಟಿಯವರು ಆ ಫೋನನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಹೇಳಿದರು, ಹಾಗೆ ಮಾಡಬೇಡ, ನೋಡು, ನಾನು ಇವನ ತಂದೆಗೆ ಹೆದರುವುದಿಲ್ಲ, ಆದರೆ ಇವನಿಗೆ ತುಂಬ ಹೆದರುತ್ತೇನೆ. ಇವನು ತನ್ನ ತಂದೆಗೂ ತಂದೆ ಇದ್ದಂತೆ. ನೀನೇ ಇವನೊಂದಿಗೆ ಮಾತನಾಡು ಮತ್ತು ಇವನ ತಾಯಿಗೆ ಆರೋಗ್ಯ ಸರಿಯಿಲ್ಲ ಎಂದು ಹೇಳು. ಅವಳು 4 ಗಂಟೆಗಳ ಕಾಲ ಇವನೊಂದಿಗೆ ಮಾತನಾಡದೇ ಇದ್ದರೆ ಅವಳು ಸರಿಯಾಗುತ್ತಾಳೆ ಎಂದು ಹೇಳಿದ್ದಾಳೆ. ಇದನ್ನು ಹೇಳಿ ಅವರು ತಕ್ಷಣ ಅಲ್ಲಿಂದ ಹೋಗಲು ಬಯಸಿದರು. ರಾಗಿಣಿಯವರು ಬೇಗನೆ ಅವರ ಕೈಯನ್ನು ಹಿಡಿದು, ನನಗೆ ಗೊತ್ತಿಲ್ಲ, ನಿನ್ನ ಈ ಹುಚ್ಚು ಮಗನನ್ನು ನಾನು ನಿಭಾಯಿಸುವುದಿಲ್ಲ, ನೀನು ಅವನನ್ನು ಹೆತ್ತಿದ್ದೀಯೇ ಅಲ್ಲವೇ, ಹಾಗಾಗಿ ನೀನೇ ನಿಭಾಯಿಸು ಎಂದು ಹೇಳಿದರು. ಸೃಷ್ಟಿಯವರು ಅವರನ್ನು ದಿಟ್ಟಿಸಿ ನೋಡುತ್ತಾ, ಎಂತ ಚಿಕ್ಕಮ್ಮ ನೀನು, ಹೋಗು, ಇಂದಿನಿಂದ ನೀನು ನನ್ನ ಮಕ್ಕಳ ಚಿಕ್ಕಮ್ಮ ಅಲ್ಲ ಎಂದು ಹೇಳಿ ಅವರು ಈಗ ತನ್ನ ಕೈಯಲ್ಲಿ ಫೋನ್ ತೆಗೆದುಕೊಂಡು ಒಂದು ದೀರ್ಘ ಉಸಿರು ತೆಗೆದುಕೊಂಡರು. ಅವರು ಮನಸ್ಸಿನಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು, ದೇವರು ಅವರನ್ನು ಧ್ರುವನ ಕೋಪದಿಂದ ಕಾಪಾಡಲಿ ಎಂದು. ಅವರು ಫೋನನ್ನು ತನ್ನ ಕಿವಿಗೆ ಇಟ್ಟುಕೊಂಡು ಸ್ವಲ್ಪ ನಿಧಾನವಾದ ಧ್ವನಿಯಲ್ಲಿ ಹೇಳಿದರು, ಆ ಧ್ರುವ, ಹೇಳು, ಏನಾಯಿತು ಎಂದು ಹೇಳಿ ಅವರು ಧ್ರುವ ಮಾತನಾಡಲು ಕಾಯಲು ಪ್ರಾರಂಭಿಸಿದರು. ಆದರೆ ಮುಂದಿನಿಂದ ಟೂ ಟೂ ಶಬ್ದದ ಹೊರತಾಗಿ ಬೇರೇನೂ ಕೇಳಿಸಲಿಲ್ಲ. ಅವರು ಸಂಪರ್ಕ ಕಡಿತಗೊಂಡಿದ್ದ ಫೋನಿನ ಕಡೆಗೆ ನೋಡಿದರು. ಒಂದು ದೀರ್ಘ ಉಸಿರು ತೆಗೆದುಕೊಂಡು ಅವರು ಫೋನನ್ನು ಮತ್ತೆ ಇಟ್ಟರು ಮತ್ತು ಹೇಳಿದರು, ದೇವರೇ, ನಾನು ಬದುಕಿದೆ ಎಂದು. ರಾಗಿಣಿಯವರು ನಕ್ಕರು ಮತ್ತು ತನ್ನ ಮಕ್ಕಳಿಗೆ ಇಷ್ಟು ಹೆದರುವ ತಾಯಿಯನ್ನು ನಾನು ಮೊದಲ ಬಾರಿಗೆ ನೋಡಿದ್ದೇನೆ ಎಂದು ಹೇಳಿದರು. ಸೃಷ್ಟಿಯವರು ಮುಖ ತಿರುಗಿಸಿ, ನಾನು ಯಾರಿಗೂ ಹೆದರುವುದಿಲ್ಲ ಎಂದು ಹೇಳಿದರು. ರಾಗಿಣಿಯವರು ಕುಚೇಷ್ಟೆಯ ನಗುವಿನೊಂದಿಗೆ, ಆದರೆ ನಿನ್ನ ಧ್ರುವನಿಗೆ ಹೆದರುತ್ತೀಯ ಅಲ್ವಾ ಎಂದು ಹೇಳಿದರು. ಈಗ ಯೋಚಿಸು, ನಿನ್ನ ಧ್ರುವನಿಗೆ ನೀನು ಅವನ ಧನ್ವಿಯನ್ನು, ಅವನ ಹೆಂಡತಿಯನ್ನು ಅವನ ಅನುಮತಿಯಿಲ್ಲದೆ ತವರು ಮನೆಗೆ ಕಳುಹಿಸಿರುವುದು ತಿಳಿದರೆ ಅವನ ಕೋಪ ನಿನ್ನ ಮೇಲೆ ಹೇಗೆ ಸಿಡಿಯಬಹುದು ಎಂದು. ಇದನ್ನು ಹೇಳಿ ಅವರು ತಕ್ಷಣ ಅಲ್ಲಿಂದ ಹೊರಟು ಹೋದರು. ಇತ್ತ ಸೃಷ್ಟಿಯವರು ನಿಜವಾಗಿಯೂ ಇದನ್ನು ಯೋಚಿಸಲು ಶುರು ಮಾಡಿದರು. ಈಗ ಧ್ರುವ ತನ್ನ ಕೋಪವನ್ನು ಅವರ ಮೇಲೆ ಹೇಗೆ ತೀರಿಸಬಹುದು ಎಂದು. ಮುಂದಿನ ಕ್ಷಣವೇ ಅವರಿಗೆ ಪ್ರವೀಣ್ನ ನೆನಪಾಯಿತು.
ಅವರು ತಕ್ಷಣ ಪ್ರವೀಣ್ಗೆ ಕರೆ ಮಾಡಿದರು. ಮುಂದಿನಿಂದ ಪ್ರವೀಣ್ ಅವರು ಕರೆ ಸ್ವೀಕರಿಸಿದಾಗ ಅವರು ಬೇಗನೆ, ನೀವು ಎಲ್ಲಿದ್ದೀರಿ ಡಿಸ್ಟ್ರಾಯರ್ ಎಂದು ಕೇಳಿದರು. ತನ್ನ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಪ್ರವೀಣ್ ನಗುತ್ತಾ, ಏನು ವಿಷಯ, ನನ್ನ ನೆನಪಾಗಿದೆಯೇ? ಹೌದಾದರೆ ನೀನು ಫಾರ್ಮ್ ಹೌಸ್ಗೆ ಎಷ್ಟು ಹೊತ್ತಿನಲ್ಲಿ ತಲುಪುತ್ತೀಯಾ ಎಂದು ಮಾತ್ರ ಹೇಳು. ನನ್ನನ್ನು ಬಿಡು, ನೀನು ತಲುಪುವ ಮೊದಲೇ ನಾನು ತಲುಪಿರುತ್ತೇನೆ ಎಂದು ಹೇಳಿದರು. ಅವರ ಮಾತಿಗೆ ಸೃಷ್ಟಿಯವರು ನಕ್ಕರು ಮತ್ತು ಅರ್ಧ ಗಂಟೆ ಎಂದು ಹೇಳಿದರು. ಪ್ರವೀಣ್ ಅವರು ನಕ್ಕರು ಮತ್ತು ಏನು ವಿಷಯ, ರೊಮ್ಯಾಂಟಿಕ್ ಮನಸ್ಥಿತಿಯಲ್ಲಿ ಇಲ್ಲದಿದ್ದರೂ ನೀನು ಫಾರ್ಮ್ ಹೌಸ್ ಬಗ್ಗೆ ಮಾತನಾಡುತ್ತಿದ್ದೀಯಾ, ಏನು ವಿಷಯ ಎಂದು ಕೇಳಿದರು. ಸೃಷ್ಟಿಯವರು ನಿಧಾನವಾಗಿ ಹೇಳಿದರು, ನಿಮ್ಮ ಮಗನೊಂದಿಗೆ ಜಗಳ ಮಾಡಿಕೊಂಡು ಕುಳಿತಿದ್ದೇನೆ ಮತ್ತು ಈಗ ಎಲ್ಲಿಗೆ ಹೋಗಬೇಕು ಎಂಬುದು ತಿಳಿಯುತ್ತಿಲ್ಲ. ನಿಮ್ಮ ಬಳಿಗೆ ಬಂದರೆ ಸ್ವಲ್ಪ ಸಮಯ ಸುರಕ್ಷಿತವಾಗಿರುತ್ತೇನೆ ಎಂದು ಹೇಳಿದರು. ಅವರ ಮಾತಿಗೆ ಪ್ರವೀಣ್ ಅವರು ನಕ್ಕು ಹೇಳಿದರು, ಸರಿ, ನಾನು ಕಚೇರಿಯಿಂದ ಹೊರಡುತ್ತಿದ್ದೇನೆ, ನೀನು ಫಾರ್ಮ್ ಹೌಸ್ ತಲುಪು ಎಂದು ಹೇಳಿ ಅವರು ಕರೆ ಕಡಿತಗೊಳಿಸಿದರು. ಸೃಷ್ಟಿಯವರು ಕೂಡ ಈಗ ಧ್ರುವ ರಾಣಾ ನಿವಾಸಕ್ಕೆ ಯಾವುದೇ ಕ್ಷಣದಲ್ಲಿ ಬರಬಹುದು ಎಂದು ಯೋಚಿಸಿ ತಕ್ಷಣ ಫಾರ್ಮ್ ಹೌಸ್ ಕಡೆಗೆ ಹೊರಟರು. ಅವನು ಧನ್ವಿಯೊಂದಿಗೆ ಮಾತನಾಡಲು ಬಯಸಿದರೆ ಅವನು ಹೇಗಾದರೂ ಧನ್ವಿಯನ್ನು ತಲುಪಿರುತ್ತಾನೆ. ಇನ್ನೊಂದೆಡೆ ಧನ್ವಿ ಗ್ರೋವರ್ ನಿವಾಸದಲ್ಲಿ ಇದ್ದಳು ಮತ್ತು ತನ್ನ ಕೋಣೆಯಲ್ಲಿ ತನ್ನ ಸಹೋದರಿ ಜ್ಯೋತ್ಸ್ನಾ ಜೊತೆ ಕುಳಿತು ಮ್ಯಾಗಿ ಸವಿಯುತ್ತಿದ್ದಳು. ಅವಳ ಎದುರಿಗೆ LED ಪರದೆ ಚಾಲನೆಯಲ್ಲಿತ್ತು. ಅಲ್ಲಿ ಒಂದು ಸಂಪೂರ್ಣ ಭಾವನಾತ್ಮಕ ನಾಟಕೀಯ ಸಿನಿಮಾ ನಡೆಯುತ್ತಿತ್ತು. ಅದರಲ್ಲಿ ಒಬ್ಬ ಗಂಡ ತನ್ನ ಹೆಂಡತಿ ಹತ್ತಿರ ಬರುತ್ತಿರಲಿಲ್ಲ ಮತ್ತು ಅದಕ್ಕೆ ಕಾರಣ ಅವನು ಬೇರೆ ಹುಡುಗಿಯೊಂದಿಗೆ ಸಂಬಂಧ ಹೊಂದಿರುವುದು. ಆ ಸಿನಿಮಾವನ್ನು ನೋಡುತ್ತಾ ಧನ್ವಿಯ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವಳು ಜ್ಯೋತ್ಸ್ನಾ ಕಡೆಗೆ ನೋಡುತ್ತಾ, ನಿಲ್ಲಿಸು ಈ ಸಿನಿಮಾವನ್ನು, ನನಗೆ ಈ ಸಿನಿಮಾ ನೋಡಲು ಇಷ್ಟವಿಲ್ಲ ಎಂದು ಹೇಳಿದಳು. ಜ್ಯೋತ್ಸ್ನಾ ಬೇಗನೆ, ಆದರೆ ಏಕೆ, ಎಷ್ಟು ಚೆನ್ನಾಗಿದೆ ಸಿನಿಮಾ, ನೀನು ಏಕೆ ನೋಡಬಾರದು, ಸುಮ್ಮನೆ ಕುಳಿತು ಸಿನಿಮಾ ನೋಡು. ನೀನು ಧ್ರುವ ರಾಣನನ್ನು ಮದುವೆಯಾಗಿರಬಹುದು, ಆದರೆ ನೀನು ಇನ್ನೂ ನನ್ನ ಸಹೋದರಿ. ನನ್ನ ಮುಂದೆ ಹೆಚ್ಚು ಮಾತು ಆಡಬೇಡ. ನೀನು ದೊಡ್ಡವಳಾಗಿರಬಹುದು, ಆದರೆ ಅಜ್ಜಿ ಪಾತ್ರವನ್ನು ನಾನೇ ನಿರ್ವಹಿಸುತ್ತೇನೆ ಎಂದು ಹೇಳಿದಳು. ಅವಳ ಮಾತಿಗೆ ಧನ್ವಿ ಮುಗ್ಧಳಾಗಿ ಮುಖ ಮಾಡಿದಳು. ಈಗ ಅವಳು ಏನು ಹೇಳಲಿ, ಇತ್ತೀಚೆಗೆ ಅವಳ ಜೀವನದಲ್ಲಿ ಹಿಟ್ಲರ್ ಪಾತ್ರವನ್ನು ಬೇರೆ ಯಾರೋ ನಿರ್ವಹಿಸುತ್ತಿದ್ದಾರೆ ಎಂದು. ಅವಳು ಮತ್ತೊಮ್ಮೆ, ಆದರೆ ನನಗೆ ನಿಜವಾಗಿಯೂ ಈ ಸಿನಿಮಾ ಇಷ್ಟವಾಗುತ್ತಿಲ್ಲ. ನೋಡು, ಗಂಡ ಎಷ್ಟು ಕೆಟ್ಟವನಾಗಿದ್ದಾನೆ, ಹೀಗೆ ಯಾರಾದರೂ ತಮ್ಮ ಹೆಂಡತಿಗೆ ಮೋಸ ಮಾಡುತ್ತಾರೆಯೇ ಎಂದು ಹೇಳಿದಳು. ಜ್ಯೋತ್ಸ್ನಾ ತಕ್ಷಣ ಹೇಳಿದಳು, ಹಾಗಾದರೆ ನೀನು ಅವನ ಹೆಂಡತಿ ಹೇಗಿದ್ದಾಳೆ ಎಂದು ಸಹ ನೋಡು. ಅವಳು ಅವನಿಗೆ ಸ್ವಲ್ಪವೂ ಸಮಯ ನೀಡುವುದಿಲ್ಲ. ಹೀಗಲ್ಲ, ತನ್ನ ಗಂಡನನ್ನು ಖುಷಿಪಡಿಸಬೇಕು. ಅರೆ, ಹೆಂಡತಿಯ ಕೆಲಸವೇ ಗಂಡನನ್ನು ಖುಷಿಯಾಗಿಡುವುದು. ಇಡೀ ದಿನ ಅವಳು ಅತ್ತೆ ಜೊತೆ ಅಡುಗೆ ಮನೆಯಲ್ಲಿ ಇರುತ್ತಾಳೆ. ಇಂತಹ ಪರಿಸ್ಥಿತಿಯಲ್ಲಿ ಗಂಡ ಏನು ಮಾಡಬೇಕು ಎಂದು ಹೇಳಿದಳು. ಅವಳ ಮಾತಿಗೆ ಧನ್ವಿ ಆಲೋಚನೆಗೆ ಬಿದ್ದಳು. ನಿಜವಾಗಿಯೂ ತಾನು ಅಂತಹ ಯಾವುದಾದರೂ ತಪ್ಪನ್ನು ಮಾಡುತ್ತಿದ್ದೇನೆಯೇ? ತಾನು ಕೂಡ ಧ್ರುವನಿಗೆ ಸಮಯ ನೀಡಬೇಕೇ? ಆದರೆ ಅವನನ್ನು ಖುಷಿಪಡಿಸುವುದು ಹೇಗೆ? ಅವಳು ಜ್ಯೋತ್ಸ್ನಾ ಕಡೆಗೆ ನೋಡುತ್ತಾ ಹೇಳಿದಳು, ನೀನು ಒಂದು ಕೆಲಸ ಏಕೆ ಮಾಡಬಾರದು? ಪತ್ನಿ ಗಂಡನನ್ನು ಹೇಗೆ ಖುಷಿಪಡಿಸುತ್ತಾಳೆ ಎಂದು ತೋರಿಸುವ ಸಿನಿಮಾವನ್ನು ಹಾಕು. ಜ್ಯೋತ್ಸ್ನಾ ನಕ್ಕಳು ಮತ್ತು ಹೇಳಿದಳು, ಏಕೆ ಇಲ್ಲ, ಈಗಲೇ ಹಾಕುತ್ತೇನೆ ಎಂದು ಹೇಳಿ ಅವಳು ಇನ್ನೊಂದು ಸಿನಿಮಾವನ್ನು ಹಾಕಿದಳು. ಆ ಸಿನಿಮಾ ಶುರುವಾಗುತ್ತಿದ್ದಂತೆಯೇ ಧನ್ವಿ ಬೇಗನೆ ತನ್ನ ಕಣ್ಣುಗಳ ಮೇಲೆ ಕೈಯಿಟ್ಟುಕೊಂಡು ಹೇಳಿದಳು, ಚೀಚಿ, ಇದನ್ನು ನಿಲ್ಲಿಸು, ನನಗೆ ನೋಡಬೇಕಾಗಿಲ್ಲ. ಎಷ್ಟು ಕೆಟ್ಟ ಸಿನಿಮಾ ಇದು, ನೀನು ಯಾವುದೇ ಕೆಲಸಕ್ಕೆ ಬಾರದವಳು.
ಇದು ಹೇಳಿ ಅವಳು ತಕ್ಷಣ ಮ್ಯಾಗಿ ತುಂಬಿದ ಬೌಲನ್ನು ಕೆಳಗೆ ಬೆಡ್ ಮೇಲೆ ಇಟ್ಟು ಅಲ್ಲಿಂದ ಓಡಿ ಹೋದಳು. ಜ್ಯೋತ್ಸ್ನಾ ಎದುರಿಗಿದ್ದ LED ಪರದೆಯ ಕಡೆಗೆ ನೋಡಿದಳು. ಅವಳು ಒಂದು ಸಾಮಾನ್ಯ ಸಿನಿಮಾವನ್ನು ಹಾಕಿದ್ದಳು. ಆದರೆ ಧನ್ವಿ ಪ್ರತಿಕ್ರಿಯಿಸಿದ್ದು ತಾನು ಯಾವುದೇ 18+ ವಯಸ್ಕರ ಸಿನಿಮಾವನ್ನು ಹಾಕಿದಂತಾಗಿತ್ತು. ಎದುರಿನಲ್ಲಿ ನಡೆಯುತ್ತಿದ್ದ ದೃಶ್ಯದಲ್ಲಿ ಹೆಂಡತಿ ಚೆನ್ನಾಗಿ ತಯಾರಾಗಿ ನೈಟಿ ಧರಿಸಿ ಹಾಸಿಗೆ ಕಡೆಗೆ ಬರುತ್ತಿದ್ದಳು. ನೈಟಿಯವರೆಗೂ ಸರಿಯಿತ್ತು. ಆದರೆ ಅವಳು ತನ್ನ ನೈಟಿಯ ಪಟ್ಟಿಯನ್ನು ಕೆಳಗಿಳಿಸಿ ಮತ್ತು ಅಂದವಾಗಿ ತನ್ನ ಗಂಡನನ್ನು ನೋಡಲು ಪ್ರಾರಂಭಿಸಿದಾಗ ಧನ್ವಿಗೆ ಏನೋ ಆಗಲಾರಂಭಿಸಿತು. ಅವಳಿಂದ ಮುಂದಿನ ದೃಶ್ಯವನ್ನು ನೋಡಲು ಸಾಧ್ಯವಾಗಲಿಲ್ಲ. ಅವಳು ಹೊರಗೆ ಬಂದಾಗ ಮಿಸೆಸ್ ಗ್ರೋವರ್ ಅವಳ ಕಡೆಗೆ ನೋಡುತ್ತಾ, ಏನಾಯಿತು? ನೀನು ಸಿನಿಮಾ ನೋಡಲು 2-3 ಗಂಟೆ ತೆಗೆದುಕೊಳ್ಳುತ್ತೀಯೇ ಎಂದುಕೊಂಡಿದ್ದೆ. ನೀನು ಇಷ್ಟು ಬೇಗ ಮುಗಿಸಿ ಬಂದೆ ಎಂದು ಹೇಳಿದರು. ಧನ್ವಿ ಮುಂದಕ್ಕೆ ಬಂದಳು. ಅವಳ ಕಣ್ಣುಗಳು ಎದುರಿನ ಬಾಗಿಲಿನ ಕಡೆಗೆ ಹೋದವು. ಈಗ 7 ಗಂಟೆಯಾಗಿತ್ತು. ಧ್ರುವ ಅವಳನ್ನು ಕರೆದುಕೊಂಡು ಹೋಗಲು ಬರಬೇಕಿತ್ತು. ಅವಳ ಹೃದಯದಲ್ಲಿ ಈಗ ಒಂದು ತಳಮಳ ಪ್ರಾರಂಭವಾಯಿತು. ಅವಳು ಸ್ವಲ್ಪ ನಕ್ಕು ಹೇಳಿದಳು, ನನಗೆ ಸಿನಿಮಾ ನೋಡಲು ಮನಸ್ಸಾಗಲಿಲ್ಲ ಅಮ್ಮ. ನಾನು ಕೇಳುತ್ತಿದ್ದೆ, ನೀವು ನನ್ನ ಫೋನನ್ನು ಚಾರ್ಜಿಂಗ್ಗೆ ಹಾಕಿದ್ದೀರಾ ಎಂದು ಕೇಳಿದಳು. ಧನ್ವಿಯ ಮಾತನ್ನು ಕೇಳಿ ಮಿಸೆಸ್ ಗ್ರೋವರ್ ತಮ್ಮ ತಲೆಯ ಮೇಲೆ ಕೈಯಿಟ್ಟುಕೊಂಡು ಹೇಳಿದರು, ಓ ಗಾಡ್, ನಾನು ನಿನ್ನ ಫೋನನ್ನು ಚಾರ್ಜ್ ಮಾಡಲು ಮರೆತೇ ಬಿಟ್ಟೆ. ನೀನು ಕೇವಲ 2 ನಿಮಿಷ ಕೊಡು, ನಾನು ಈಗಲೇ ಹಾಕಿ ಬರುತ್ತೇನೆ ಎಂದು ಹೇಳಿ ಅವರು ಅಲ್ಲಿಂದ ಹೋಗಲು ಪ್ರಾರಂಭಿಸಿದರು. ತನ್ವಿ ತಕ್ಷಣ, ಅಮ್ಮ ಏನು ಮಾಡಿದ್ದೀರಿ ನೀವು? ನೀವು ನನ್ನ ಫೋನನ್ನು ಚಾರ್ಜಿಂಗ್ಗೆ ಹಾಕಿಲ್ಲ, ಈಗ ನನಗೆ ನಾನೇ ಹಾಕಲು ಬಿಡಿ ಎಂದು ಹೇಳಿ ಅವಳು ಬೇಗನೆ ಎದುರಿನ ಟೇಬಲ್ ಕಡೆಗೆ ಬಂದಳು. ಮುಂದುವರಿಯುವುದು.